ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೋಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ಮುಖ್ಯವಾಗಿ ನಾನು ತಿಳಿಸ್ಕೊಡೋದೇನೆಂದರೆ, ನಮ್ಮ ಮನೆಯಲ್ಲಿ ನಾನು ಕಳಶನ ಹೇಗೆ ಕೂರಿಸ್ತೀನಿ ಅನ್ನೋದು. ಇದು ಆಗಿನಿಂದ ಮಾಡ್ಕೊಂಬಂದಿರೋ ಪದ್ಧತಿ ಎಲ್ಲ ಮನೆಯಲ್ಲಿ, ಆದರೆ ಸಂಪ್ರದಾಯವಾಗಿ ಪದ್ಧತಿ ಪ್ರಕಾರ ಏನೇನು ಹಾಕಬೇಕು ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ತೀನಿ. ನೀವು ಸಾಧ್ಯವಾದಷ್ಟು ಹಾಕಿ, ಹಾಕಲೇಬೇಕು ಅನ್ನೋದೇನೂ ಇಲ್ಲ. ಮನಸ್ಸಲ್ಲಿ ಭಕ್ತಿ ಅನ್ನೋದಿದ್ದರೆ ದೇವರು ಹೇಗಿದ್ದರೂ ಒಲಿತಾನೆ. ಮುಖ್ಯವಾಗಿ ತೋರಿಸೋದನ್ನೆಲ್ಲ ಫಾಲೋ ಅಪ್ ಮಾಡ್ಕೊಳ್ಳಿ. ಮುಖ್ಯವಾಗಿ ಅರಿಶಿನ ಕುಂಕುಮವನ್ನು ಹಾಕ್ತೀನಿ. ಅದಾದ ನಂತರ ಗಂಧವನ್ನು ಹಾಕ್ತೀನಿ. ಗಂಧ ಹಾಕಿದ ನಂತರ ಲಾವಂಚ ಬೇರು ಅಂತ ಸಿಗತ್ತೆ, ಅದನ್ನು ಕೇಳಿ 10 ರೂಪಾಯಿ ಬೇಕಾದ್ರೆ ಕೊಡ್ತಾರೆ. ಅದಾದ ನಂತರ ಪಚ್ಚ ಕರ್ಪೂರ ಹಾಕ್ತೀನಿ. ಪಚ್ಚ ಕರ್ಪೂರದ ನಂತರ ಒಂದು ನಿಂಬೆಹಣ್ಣು ಹಾಕಿ ಅದಕ್ಕೆ ಸುಗಂಧಿತವಾದಂತಹ ಜಾವದ ಪೌಡ್ರನ್ನು, ಜಾವದ ಪುಡಿ ಅಂತಲೇ ಸಿಗತ್ತೆ ಕೇಳಿ, ಅದನ್ನು ಒಂದು ಚಿಟಿಕೆಯಷ್ಟು ಹಾಕಿ ಒಂದು ಕಾಯಿನನ್ನು ಹಾಕ್ತೀನಿ. ಒಂದು ಕಾಯಿನ್ ಹಾಕಿದ ನಂತರ ಹೂವು ಒಂದು ಯಾವುದಾದ್ರೂ ಒಂದು ಹೂವನ್ನು ಹಾಕಿ ಅದಾದ ನಂತರ ಕಳಸ ಕೂರಿಸೋದು. ಅದಾದ ನಂತರ ನಿಮ್ಮ ಪದ್ಧತಿ ಪ್ರಕಾರ 5 ಅಥವಾ 9 ವೀಳ್ಯದೆಲೆನ ಇಟ್ಟು, ತೆಂಗಿನಕಾಯಿ ಇಟ್ಟು, ನಿಮಗೆ ಬೇಕಾದಂಥ ಅಲಂಕಾರ ಮಾಡಿಕೊಂಡು ದೇವರನ್ನು ಕೂರಿಸ್ಬೋದು. ಮನೆಯಲ್ಲಿ ಹೀಗೆ ಮುಖವಾಡ ಎಲ್ಲ ಹಾಕಬೇಕು ಅನ್ನೋದೆಲ್ಲ ಏನೂ ಇಲ್ಲ, ನಿಮ್ಮ ನಿಮ್ಮ ಶಕ್ತಿಯನುಸಾರ. ಹಾಗೆಯೇ ಕಳಶವನ್ನು ಪ್ರತಿಷ್ಠಾಪಿಸಿದರೆ ಅಷ್ಟೇ ಸಾಕಾಗತ್ತೆ. ಮನೆಯಲ್ಲಿ ಏನಿದೆಯೋ ಅದನ್ನು ಬಳಸ್ಕೊಂಡು ಭಕ್ತಿಯಿಂದ ದೇವರನ್ನು ಹೂವಿನಿಂದ ಅಲಂಕಾರ ಮಾಡಿ ಪೂಜೆ ಮಾಡಿ, ದೇವತೆ ಒಲಿದೇ ಒಲಿತಾಳೆ. ದಯವಿಟ್ಟು ಆದಷ್ಟು ಪ್ರಾತಃ ಕಾಲದಲ್ಲಿ ಅಥವಾ ಗೋಧೂಳಿ ಸಮಯದಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಳ್ಳಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಇದು ನನ್ನ ಅಭಿಪ್ರಾಯ ಫ್ರೆಂಡ್ಸ್, ನಿಮ್ಮ ಅಭಿಪ್ರಾಯನ ತಿಳಿಸಿ. ಧನ್ಯವಾದಗಳು.